ಬೋಲೋ ಭಾರತ್ ಮಾತಾ ಕಿ. ಚಿಕ್ಕೋಡಿಯಲ್ಲಿ 78ನೇ ಸ್ವಾತಂತ್ರ್ಯ ಸಮಾರಂಭದ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ಮಾಡಿದಂತ ಅಸಿಸ್ಟೆಂಟ್ ಕಮಿಷನರ್ ಆದ ಸುಭಾಷ್ ಸಂಪಗಾವಿ ಅವರೇ, ಈಗ ತಾನೇ ಮಾತನಾಡಿ ಡೆಲ್ಲಿ ಪ್ರತಿನಿಧಿ ಹಾಗೂ ಮೇಲ್ಮನೆಯ ಸದಸ್ಯರಾದ ಹಿರಿಯರಾದ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರೇ, ನೂತನ ಲೋಕಸಭಾ ಸದಸ್ಯರ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರೇ, ಮಾಜಿ ಶಾಸಕರಾದ ಬಾಳಾಸಾಹೇಬ್ ವಡ್ಡರ್ ಅವರೇ, ತಹಸೀಲ್ದಾರಾದ ಕುಲಕರ್ಣಿ ಅವರೇ, ಮಹಾವೀರ್ ಮೊಯ್ತೆ ಅವರೇ, ವೇದಿಕೆ ಮೇಲೆ ಉಪಸ್ಥಿತ ಪೌರಸಭೆಯ ಮಾಜಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಹಾಲಿ ಸದಸ್ಯರೇ, ಈ ಸಂಸ್ಥೆಯ ಎಲ್ಲ ಸಂಚಾಲಕ ಮಂಡಳಿಯವರೇ, ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತ ವೇದಿಕೆ ಮೇಲೆ ಎಲ್ಲ ಗಣ್ಯರೇ, ಮುದ್ದು ವಿದ್ಯಾರ್ಥಿಗಳೇ, ಮಾಧ್ಯಮ ಸ್ನೇಹಿತರೇ, ಇವತ್ತು ಚಿಕ್ಕೋಡಿಯಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ನಾವು ಸ್ವಾತಂತ್ರ್ಯ ಕಾರ್ಯಕ್ರಮವನ್ನು ಇಲ್ಲಿ ಒಂದು ಹೆಮ್ಮೆಯಿಂದ ಮಾಡ್ತಾ ಇದ್ದೀವಿ. ಸ್ವಾತಂತ್ರ್ಯ ಸಿಗ್ಬೇಕಾದ್ರ ಸಾಕಷ್ಟು ಯೋಧರು ಇವತ್ತ ಬಲಿದಾನವನ್ನು ಮಾಡಿ ನಮ್ಗ ಇವತ್ತ ಸ್ವಾತಂತ್ರ್ಯ ಒಂದು ಲಭ್ಯ ಆಗಿದೆ. ಇವತ್ತ ಸಂವಿಧಾನವನ್ನು ಬರೆದ ಡಾಕ್ಟರ್ BR Ambedkar ಅವರಿಗೆ ನಿಜವಾಗ್ಲೂ ನಾವು ನೀವು ಎಲ್ಲಿನ ವೇದಿಕೆ ಮೇಲೆ ಕುಂತಿದೀವಿ ಅವ್ರು ಇವತ್ತ ನೆನಸಿಪಿ. ಯಾಕಂದ್ರೆ ಇವತ್ತ ಈ ವೇದಿಕೆ ಮೇಲೆ ನಾನು ನೋಡ್ತಾ ಇದ್ದೀನಿ, ಒಂದು ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಎಲ್ಲಾ ಜನದವರೆಗೂ ಇಲ್ಲಿ ಕುಂತು ಇವತ್ತ ಸ್ವಾತಂತ್ರ್ಯವನ್ನು ಏನು ಇವತ್ತು ನಾವು ಆಚರಣೆಯನ್ನು ಮಾಡ್ತಾ ಇದೀವಿ. ನಿಜವಾಗೂ ಇದು ನಾವು ಡಾಕ್ಟರ್ BR Ambedkar ಅವರಿಗೆ ಈ ಸಂದರ್ಭದಲ್ಲಿ ಕೋಟಿ ಕೋಟಿ ಪ್ರಮಾಣವನ್ನು ಹೇಳಬೇಕಾಗ್ತಾ ಇದೆ. ಯಾಕಂದ್ರೆ ನಮ್ಮ ಮುಂದಿನ ಭವಿಷ್ಯ ನಿರ್ಮಾಣ ಆಗ್ಬೇಕಾದ್ರೆ ನಾವು ಸಂವಿಧಾನ ಆಗ್ಲಿ ಹಾಗೂ ಇತಿಹಾಸ ಬಗ್ಗೆ ಇವತ್ತ ನಾವು ಕಲಿತ್ರ ಮುಂದಿನ ಭವಿಷ್ಯ ಒಳ್ಳೆ ರೀತಿ ನಿರ್ಮಾಣ ಮಾಡಕ್ ಸಾಧ್ಯ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಸತತವಾಗಿ ಈ ಕ್ಷೇತ್ರ ನಮ್ ಗಡಿ ಭಾಗ ಇಡೀ ಕರ್ನಾಟಕದಲ್ಲಿ ಈ ಚಿಕ್ಕೋಡಿ ಸದಲಗಾ ಕ್ಷೇತ್ರ ಅಂದ್ರೆ ಈ ಮಹಾರಾಷ್ಟ್ರ ಬಾರ್ಡರ್ ಇರುವುದರಿಂದ ನಮ್ಮ ನಾಯಕರಾದ ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಇರ್ಬೋದು, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲಾ ಗಣ್ಯ ಇರ್ಬೋದು, ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಎಲ್ಲರೂ ಕೂಡಿ ಈ ಬೆಳಗಾಂ ಜಿಲ್ಲೆ ಅಭಿವೃದ್ಧಿ ಮಾಡ್ಬೇಕಾದ್ರೆ ಸತತವಾಗಿ ಪ್ರಕಾಶ್ ಅಣ್ಣ ಹುಕ್ಕೇರಿ ನಾನ್ ಕೂಡಿ 4 ದಶಕದಿಂದ ಈ ಭಾಗದಲ್ಲಿ ಒಂದು ಅಭಿವೃದ್ಧಿ ಮಾಡ್ಕೊಂತ ಬಂದಿದ್ದೆವು. ಈ ಭಾಗದಲ್ಲಿ ನಾ ಮೊನ್ನೆ ಎಲ್ಲಾ ಕಡೆ ಒಂದ್ ತಿಂಗಳ ಹಿಂದ್ಗಡೆ ತಿರುಗಾಡುವಾಗ ನೋಡ್ತಾ ಇದ್ದೀನಿ, ಎರಡು ಕೇಂದ್ರ ವಿದ್ಯಾಲಯ ಎಲ್ಲರೂ ಇದ್ರ ಬಹುತೇಕ ಕರಾಡಾಗ್ಲಿ ಕೊಲ್ಹಾಪುರದಾಗೂ ಇಲ್ಲ. ಆದ್ರೆ ನಮ್ ಚಿಕ್ಕೋಡಿಯಲ್ಲಿ ನಾ ಹೆಮ್ಮೆಯಿಂದ ಹೇಳ್ತೀನಿ, 2 ಕೇಂದ್ರ ವಿದ್ಯಾಲಯ ಎಲ್ಲಿದ್ರು ನಮ್ ಚಿಕ್ಕೋಡಿ ಸದಲಗಾ ಕ್ಷೇತ್ರದಾಗೈತಿ.
ಆರ್ ಮೊರಾರ್ಜಿ ಸ್ಕೂಲ್ ಎಲ್ಲಿತ್ತಂದ್ರೆ ನಮ್ಮ ಚಿಕ್ಕೋಡಿ ಸದಲಗಾ ಕ್ಷೇತ್ರದಾಗೈತಿ. ಇವತ್ತ ಶಿರಗಾಂವ್ ಗ್ರಾಮದೂ ಕೂಡ ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಲೋಕ ನಮ್ಮ ಡೆಲ್ಲಿ ಪ್ರತಿನಿಧಿ ಆದ್ಮೇಲೆ 22 ಕೋಟಿ ರೂಪಾಯಿ ಅನುದಾನದಲ್ಲಿ ಡಾಕ್ಟರ್ BR Ambedkar ವಸತಿ ನಿಲಯ ಈಗಾಗಲೇ ಟೆಂಡರ್ ಕೂಡ ಆಗಿದೆ. ಬರೀ ಒಂದು ಭೂಮಿ ಪೂಜೆಯನ್ನು ಮಾಡಿ ಇವತ್ತ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಸರ್ಕಾರ ಇವತ್ತ ಏನ್ ಗ್ಯಾರಂಟಿ ಯೋಜನೆಯನ್ನು ಮಾಡಿದಾರೋ ಆ ಗ್ಯಾರಂಟಿ ಯೋಜನೆಯು ಕೂಡ ನಮ್ಮ ಬಡ ತಾಯಿ ಆಗ್ಲಿ, ನಮ್ಮ ಅತ್ತೆಂಗರಾಗ್ಲಿ ಇವತ್ತ ವಿಶೇಷವಾಗಿ ಅವ್ರಿಗೊಂದ ಮುಂದಿನ ದಿನಮಾನದಲ್ಲಿ ಸ್ವಂತ ಅವ್ರ ಏನ್ ಇವತ್ತ ಅನುದಾನ ಬಿಡುಗಡೆ ಆಗ್ತಿದೆ, ಸ್ವಂತ ಮನೆ ಖರ್ಚು ನಡೆಸುವಂತ ಒಂದು ಪ್ರಾಮಾಣಿಕ ವ್ಯವಸ್ಥೆ ಆಗಿತ್ತಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಯಾವತ್ತು ಚಿಕ್ಕೋಡಿ ಈ ಭಾಗದಾಗ ಆಗಲಿ ಯಾವ ರೀತಿ ಬೆಂಗಳೂರಲ್ಲಿ ನಮ್ಮ ಪರೇಡ್ ಗ್ರೌಂಡ್ ದಲ್ಲಿ ಒಂದೇನು ಕಾರ್ಯಕ್ರಮ ನಡೀತಾ ಇದೆ, ಅದೇ ನಾ ಮೊನ್ನೆ ಮೀಟಿಂಗ್ ಮಾಡುವಾಗ ನಮ್ಮ DYSP ಗೌಡರ್ ಇರ್ಲಿ, ನಮ್ಮ ಕುಲಕರ್ಣಿ ಇರ್ಲಿ, ಎಲ್ಲಾ ಇಲಾಖೆ ಅಧಿಕಾರಿ ಕೂಡಿ ಯಾವ ರೀತಿ ಬೆಂಗಳೂರದಾಗ ಆಗ್ತೈತಿ ಇಲ್ಲಿಯೂ ಯಾವುದೇ ರೀತಿ ಒಳ್ಳೆ ಕಾರ್ಯಕ್ರಮ ಆಗ್ಬೇಕಂತ ಅವ್ರಿಗೂ ಕೂಡ ನಾ ಏನ್ ವ್ಯಕ್ತಪಡಿಸಿನಿ. ನಿಜವಾಗೂ ಆ ಸಂದರ್ಭದಲ್ಲಿ ನಾ ಎಲ್ಲಾ ಇಲಾಖೆ ಅಧಿಕಾರಿಗಳು ಏನ್ ಸೇರಿದರು ಈ ಸಂದರ್ಭದಲ್ಲಿ ನಾ ಎಲ್ಲರಿಗೂ ಅಭಿನಂದನೆಯನ್ನು ಹೇಳುತ್ತಾ, ವಿಶೇಷ ಅಂದ್ರೆ ಚಿಕ್ಕೋಡಿದಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಆಗ್ಬೋದು, ಉಪಮುಖ್ಯಮಂತ್ರಿ ಕೂಡಿ ಇವತ್ತ 30 ಬೆಡೆಡ್ ಒಂದು ಆಯುರ್ವೇದಿಕ್ ಹಾಸ್ಪಿಟಲ್ಗ ಸುಮಾರು 10 ಕೋಟಿ ರೂಪಾಯಿ ನಮ್ ಚಿಕ್ಕೋಡಿಗೆ ಇವತ್ತು ಬಿಡುಗಡೆ ಆಗೈತಿ. ಈ ಹೇಳೋ ಕಾರಣ ಅಂದ್ರೆ ಇಡೀ ನಮ್ಮ ಕ್ಷೇತ್ರ ಇವತ್ತ ರಾಜ್ಯ ಆಗ್ಲಿ ಕೇಂದ್ರದಾಗ ಏನೇನ್ ಅನುದಾನ ಬರ್ತಾವು, ಇವತ್ತ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಒಂದ ನಮ್ಮ ಪ್ರತಿನಿಧಿಯಾಗಿ ಅವರು ಡೆಲ್ಲಿಯಲ್ಲಿ ಕೂಡ ಏನ್ ಯೋಜನೆಗಳು ಬರ್ತಾವು, ಪ್ರಕಾಶ್ ಹುಕ್ಕೇರಿ ಅವರ ಅನುಭವ ಆದವರು ಅವ್ರು ಡೆಲ್ಲಿದಲ್ಲಿ ಇವತ್ತ ಪ್ರತಿನಿಧಿಯಾಗಿ ಸ್ವಂತ ಆಫೀಸ್ ಆಗಿ ಸ್ವಂತ ಅಲ್ಲಿ ಎಲ್ಲಾ ಮಿನಿಸ್ಟರ್ಗಳು ಸ್ವಂತ ಅವರ ವೈಯಕ್ತಿಕವಾಗಿ ಸಂಬಂಧಗಳು ಅದಾವು. ಆ ನಿಟ್ಟಿನಲ್ಲಿ ಮುಂದಿನ ಭವಿಷ್ಯದಲ್ಲಿ ಒಳ್ಳೆ ವಿದ್ಯಾರ್ಥಿಗಾಗ್ಲಿ ಒಂದು ಭವಿಷ್ಯ ನಿರ್ಮಾಣ ಮಾಡಕ ಸರ್ಕಾರದಿಂದ ಎಜುಕೇಶನ್ಗಾಗ್ಲಿ ವಸತಿಗಾಗ್ಲಿ ಏನೇನ್ ಅನುಕೂಲ ಆಗ್ತೈತಿ ನಾವು ಮಾಡುವಂತ ಒಂದು ಶ್ರಮ ಐತಿ. ತಾವೆಲ್ಲ ಅಧಿಕಾರಿ ಕೂಡ ಕೋವಿಡ್ ಆಗ್ಲಿ, ಫ್ಲಡ್ ಆಗ್ಲಿ, ಬರಗಾಲ ಬರುವಂತ ಪರಿಸ್ಥಿತಿದಾಗ ತಾವೇನ್ ಸಹಕಾರ ಕೊಟ್ಟಿದ್ದೀರಿ, ನಾ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಅಭಿನಂದನೆ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ.